ಜನರು ನಿಮ್ಮನ್ನು ಹುಡುಕುವ ಸ್ಥಳದಲ್ಲಿ ನೀವಿದ್ದೀರಾ? ಪ್ರಿಯ ಸ್ನೇಹಿತರೆ, ಜನರು ಹುಡುಕ್ ನಿಮ್ಮನ್ನು ಹುಡುಕುವ ಸ್ಥಳದಲ್ಲಿ ನೀವಿಲ್ಲದಿದ್ದರೆ ಹಲವಾರು ಉತ್ತಮ ಅವಕಾಶಗಳು ನಿಮ್ಮ ಕೈ ತಪ್ಪುವ ಸಾಧ್ಯತೆ ಇದೆ. ಹಾಗಾದರೆ ಆ ಸ್ಥಳ ಯಾವುದು? ಆ ಸ್ಥಳ ಮತ್ಯಾವುದು ಅಲ್ಲ, LinkedIn. ಲಿಂಕ್ಡ್ಇನ್ನಲ್ಲಿ ಉದ್ಯೋಗ ಹುಡುಕುವವರು, ಉದ್ಯೋಗವನ್ನು ಕೊಡುವವರು, ಪ್ರತಿಭೆಗಳ ಅನ್ವೇಷಣೆ ಮಾಡುವವರು ಎಲ್ಲರೂ ಒಟ್ಟಿಗೆ ಬಂದು ಸೇರುವ ಒಂದು ಜಾಗ LinkedIn. ನಿಮಗಿದು ಗೊತ್ತೇ, ಕಳೆದ ವರ್ಷ ಮೂವತ್ತು ಲಕ್ಷಕ್ಕಿಂತ ಅಧಿಕ ಜನರು LinkedIn ಪ್ರೊಫೈಲ್ ಮೂಲಕ ಉದ್ಯೋಗವನ್ನು ಪಡೆದುಕೊಂಡಿದ್ದಾರೆ. ಸಂಶೋಧನೆಯ ಪ್ರಕಾರ ಎಪ್ಪತ್ನಾಲ್ಕು ಶೇಕಡ ಉತ್ತಮ LinkedIn ಪ್ರೊಫೈಲ್ ಹೊಂದೋ ಹೊಂದಿರುವವರಿಗೆ ಉದ್ಯೋಗದ ಸಂದರ್ಶನಕ್ಕಾಗಿ ಕರೆ ಬರುವ ಸಾಧ್ಯತೆ ಹೆಚ್ಚು. LinkedIn ಕೇವಲ ಉದ್ಯೋಗವನ್ನು ಪಡೆದುಕೊಳ್ಳಲು ಮಾತ್ರವಲ್ಲದೆ ನಮ್ಮ ವೈಯಕ್ತಿಕ ವೃತ್ತಿ ಜೀವನವನ್ನು ಬೆಳೆಸಲು ಕೂಡ ಸಹಾಯ ಮಾಡುತ್ತದೆ. ಇದು ನಮಗೆ ನಮ್ಮ ವೃತ್ತಿ ಕ್ಷೇತ್ರದಲ್ಲಿ ಜಗತ್ತಿನಾದ್ಯಂತ ಏನು ನಡೀತಿದೆ ಅಂತ ಹೇಳೋದ್ರ ಬಗ್ಗೆ ಒಂದು ಉತ್ತಮ ಮಾಹಿತಿಯನ್ನು ಕೊಡುತ್ತದೆ. ನಮ್ಮದೇ ಸ್ವಂತ ಬ್ರ್ಯಾಂಡನ್ನು ನಿರ್ಮಿಸಲು ನಮಗೆ ಸಹಾಯ ಮಾಡುತ್ತದೆ. ಮಾತ್ರವಲ್ಲದೆ ನಮ್ಮ ವೈಯಕ್ತಿಕ ಕೌಶಲ್ಯಗಳನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಅದೇ ರೀತಿ ಮತ್ತೊಬ್ಬರನ್ನು ಬೆಳೆಸಲು ಮತ್ತು ಪ್ರೋತ್ಸಾಹಿಸಲು ಈ ಒಂದು LinkedIn ಸಹಾಯ ಮಾಡುತ್ತದೆ. ಹಾಗಾದರೆ ನಿಮ್ಮಲ್ಲಿ ಲಿಂಕ್ LinkedIn ಪ್ರೊಫೈಲ್ ಇದೆಯೇ? ಇದ್ದಲ್ಲಿ ಅದನ್ನು ಪರ್ಪ್ಲೆಕ್ಸಿಟಿ, ಚಾಟ್ ಜಿ ಪಿ ಟಿಯ ಸಹಾಯದಿಂದ ಇನ್ನೂ ಉತ್ತಮಪಡಿಸಿ. LinkedIn ಪ್ರೊಫೈಲ್ ಇಲ್ವೇ? ಇವತ್ತೇ ಒಂದನ್ನು ಸೃಷ್ಟಿಸಿ. ಪ್ರಿಯ ಸ್ನೇಹಿತರೆ, ನಾವು ಉದ್ಯೋಗವನ್ನು ಹುಡುಕಿಕೊಂಡು ಹೋಗುವ ಬದಲು ಉದ್ಯೋಗವೇ ನಮ್ಮನ್ನು ಹುಡುಕಿಕೊಂಡು ಬರಲಿ. ಧನ್ಯವಾದಗಳು.